ಹಿರಿಯರ ಸಭೆ ಕರಿತೀನಿ.
ಎಲ್ಲಿ?
ಅದು ಶ್ರೀ ಕೂಡಲಸಂಗಮದಲ್ಲಿ ಸಭೆ ಕರಿತೀನಿ. ಹಿರಿಯರ ಸಭೆ ಕರ್ಕೊಂಡು ಅವ್ರ ಜೊತೆ ಒಂದು ತೀರ್ಮಾನ ಮಾಡ್ತೀನಿ. ಆಮೇಲೆ ಭಕ್ತರ ಸಭೆ ಕರಿತೀನಿ. ಭಕ್ತರು ಏನು ತೀರ್ಮಾನ ಮಾಡ್ತಾರೋ ಆ ತೀರ್ಮಾನವೇ ಅಂತಿಮ ತೀರ್ಮಾನ. ಆ ಕಾರಣಕ್ಕೋಸ್ಕರವಾಗಿ ಯಾವುದೇ ಸುಳ್ಳು ಸುದ್ದಿಗಳು ನಂಬುವಂತಹ, ಯಾವುದೇ ಹೇಳಿಕೆಗಳಿಗೆ ಮನಸ್ಸಿಗೆ ನೊಂದ್ಕೊಳ್ಳೋ ಪ್ರಯತ್ನವನ್ನು ಯಾರು ಸಹ ಮಾಡಬಾರ್ದು ಅಂತೇಳಿ ನಾನು ನಮ್ಮ ಭಕ್ತರಿಗೆ ಈ ಮೂಲಕವನ್ನು ಮನವಿ ಮಾಡಿಕೊಂಡು, ಇವತ್ತಿನ ಸಭೆಯಲ್ಲಿ ನಮ್ಮ ವಿಜಯಪುರ ಜಿಲ್ಲಾಧ್ಯಕ್ಷರು, ಮೀಸಲಾತಿ ಹೋರಾಟ ಸಮಿತಿ ಅಧ್ಯಕ್ಷ ಹಿರಿಯ ನಾಯಕರಾದ ರುದ್ರಗೌಡರು, ಜಿಲ್ಲಾಧ್ಯಕ್ಷರಾದ BM ಪಾಟೀಲರು, ಗುಲ್ಬರ್ಗ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಗೌಡ ಪಾಟೀಲರು, ಹಾವೇರಿ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ ಆಲಪ್ಪನವರು, ನಂತರದಲ್ಲಿ Bagalkot ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ದರ್ಯಪ್ಪಣ್ಣ ಸಾಂಗ್ಲಿಕರ್ ಅವರು, ಬೆಳಗಾಂ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ನಿಂಗಪ್ಪ ಫಿರೋಜಿ ಅವರು, ವಕೀಲರ ಪರಿಷತ್ತಿನ ಪಂಚಸೇನೆಯ ಯುವ ಘಟಕದ ಅನೇಕ ಪದಾಧಿಕಾರಿಗಳು ಬಂದಾರೆ. ನಮ್ಮ ಪೂಜ್ಯರು ಇಕ್ಕನೂತಿ ಪೂಜ್ಯರು ಬಂದು ನನಗೆ ಮಾನಸಿಕವಾದ ಧೈರ್ಯ ತುಂಬಿದ್ದಾರೆ. ಹಾಗಾಗಿ ಎಲ್ಲರ ಅಂತಃಕರಣ ನಿರಂತರ ನಮ್ಮ ಜೊತೆಗಿರಲಿ, ಎಲ್ಲರೂ ಕೂತ್ಕೊಂಡು ಸಮಾಜವನ್ನು ಸಂಘಟನೆ ಮಾಡ್ತೀವಿ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತು ಮುಗಿಸ್ತೀನಿ.
Uttar Karnataka News, ಇದು ಕನ್ನಡದ ಉಸಿರು.